Hi friends, good morning. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮನೆ ಶಿಫ್ಟ್ ಆಯಿತು. ಮನೆ ಶಿಫ್ಟ್ ಆದಮೇಲೆ ಇಲ್ಲಿ ಅಂಗಡಿ ಕೂಡ ಶಿಫ್ಟ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಸ್ವಲ್ಪ ಮುಂದೆ ಇತ್ತಲ್ಲ, ಅದನ್ನು ಮತ್ತೆ ಹಳೆ ಒಂದು ಶಾಪಿಗೆ ಶಿಫ್ಟ್ ಮಾಡ್ತಾಯಿದ್ದೀವಿ ಬಿ ಟಿ ಎಮಲ್ಲೇ. ಸೊ ಇಲ್ಲಿ ಅರೇಂಜ್ ಮಾಡ್ತಾಯಿದ್ದೀವಿ ಎಲ್ಲ. ಇಲ್ಲಿ ಇವಾಗ ರ್ಯಾಕ್ಸ್ ಬರಬೇಕು, ಆ ರ್ಯಾಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ಟೇಬಲ್ ಕೂಡ ತೊಗೊಂಬಂದಿದ್ದೀವಿ ಅಲ್ಲಿಂದ. ಎರಡು ಟೇಬಲ್ಸ್ನ ತಂದಿದ್ದೀವಿ, ರ್ಯಾಕ್ಸ್ನ ತಂದಿದ್ದೀವಿ. ಇದು ಇವಾಗ ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀವಿ. ಎಲ್ಲ ಒಂದೊಂದಾಗಿ ಅರೇಂಜ್ ಆಗ್ತಾಯಿದೆ. ಮನೆ ಕೂಡ ಹಾಗೇ ಇದೆ, ಮನೆಯನ್ನು ಸಹ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಅಂಗಡಿ ಕೂಡ ಅರೇಂಜ್ ಆಗ್ತಾ ಇದೆ. ನೋಡೋಣ, ಇದೆಲ್ಲ ಆಗ್ತಾ ಇದೆ ಇವಾಗ ಸದ್ಯಕ್ಕೆ. ಇವಾಗ ನೋಡಿ, ಮನೆ ಎಲ್ಲ ಇಷ್ಟು ಅರೇಂಜನ್ನು ಮಾಡಿದ್ದೀನಿ. ಈ ವಾಷಿಂಗ್ ಮಿಷಿನ್ ರೂಮಲ್ಲಿ ಹೋಗುತ್ತೆ. ಇಲ್ಲಿ ಕಂಪ್ಯೂಟರ್ ಟೇಬಲ್, ಹಾಗೆ ಡೈನಿಂಗ್ ಟೇಬಲ್, ಈ ಕಡೆ ಟಿ ವಿ ಬರುತ್ತೆ. ಹಾಗೆ ಇಲ್ಲೇ ಹೋದರೆ ಹಾಲಿಂದ ಮುಂದೆನೇ ಕಿಚನ್ ಇದೆ. ಸದ್ಯಕ್ಕೆ ಇಷ್ಟು ಅರೇಂಜನ್ನು ಮಾಡಿದ್ದೀನಿ. ನೋಡೋಣ, ಇನ್ನು ಮುಂದೆ ಇನ್ನೇನಾದರೆ ಮಾಡೋಣ. ಹಾಲಲ್ಲಿ ಏನಾದರೂ ಸೋಫಾ ಏನಾದರೂ ಹಾಕಬೇಕು ಅಂತ ಇದ್ದೀನಿ, ಆಮೇಲೆ ನೋಡೋಣ ಅದನ್ನೆಲ್ಲ. ಯಾಕಂದರೆ ಇವಾಗ ನಾನು ಶಾಪ್ ಕೂಡ ರೆಡಿ ಮಾಡ್ತಾಯಿದ್ದೀನಲ್ಲ, ಅದನ್ನು ಕೂಡ ಶಿಫ್ಟ್ ಮಾಡಬೇಕಾಗಿದೆ, ಅರೇಂಜ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಕಡೆ ಒಂದು ಬಾತ್ರೂಮ್ ಇದೆ, ಹಾಗೆ ಈ ಕಡೆ ಒಂದು ಬೆಡ್ರೂಮ್ ಇದೆ. ರೈಟ್ ಸೈಡಲ್ಲಿ ಒಂದು ಬೆಡ್ರೂಮ್, ಲೆಫ್ಟ್ ಸೈಡಲ್ಲಿ ಒಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮಲ್ಲಿ ಬಾಲ್ಕನಿ ಬಂದಿದೆ. ಹಾಗೆ ವಾರ್ಡ್ರೋಬ್ಸ್, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ ಇದರಲ್ಲೂ. ಈ ಕಡೆ ಬಾಲ್ಕನಿ ಇದೆ, ತೆಗೆದ್ರೆ ಇಲ್ಲಿ ಬಾಗಿಲು. ಹಾಗೆ ಇಲ್ಲೂ ಕೂಡ ವಾರ್ಡ್ರೋಬ್ ಹಾಗೆ ಡ್ರೆಸ್ಸಿಂಗ್ ಟೇಬಲ್ನ ಕೊಟ್ಟಿದ್ದಾರೆ. ಈ ಕಡೆ ಹೋದರೆ ಲೆಫ್ಟ್ ಸೈಡಲ್ಲಿ ಸಹ ರೈಟು ಲೆಫ್ಟು ಈ ಥರ ಎರಡು ಬೆಡ್ರೂಮ್ಸ್ ಇದೆ. ಇಲ್ಲಿ ಒಂದು ಬೆಡ್ರೂಮ್, ಹಾಗೆ ಇದರೊಟ್ಟಿಗೆ ಅಟ್ಯಾಚ್ ಬಾತ್ರೂಮನ್ನು ಕೊಟ್ಟಿದ್ದಾರೆ. ಇಲ್ಲೂ ಸಹ ವಾರ್ಡ್ರೋಬ್ಸ್ ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದು ನಮ್ಮದು ಡ್ರೆಸ್ಸಿಂಗ್ ಟೇಬಲು. ಇಲ್ಲಿ ನೋಡಿ, ವಾರ್ಡ್ರೋಬ್ಸ್ ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಇದರಲ್ಲೂ ಸಹ ಇದೆ. ಈ ರೂಮಲ್ಲೂ ಆ ರೂಮಲ್ಲೂ ಎರಡು ರೂಮಲ್ಲೂ ಕೊಟ್ಟಿದ್ದಾರೆ. ಈ ಕಡೆ ಬಾತ್ರೂಮ್ ಇದೆ. ಹಾಗೆ ಇಷ್ಟು ಮನೆ ಎಷ್ಟಾಗುತ್ತೋ ಅಷ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ. ಇದು ಹಾಲು. ಈ ಕಡೆ ಬಂದರೆ ನೋಡಿದ್ರಲ್ಲ ಹಾಲು. ಹಾಗೆ ಬೆಳಗ್ಗೆ ತಿಂಡಿ ಸಹ ಮಾಡ್ತಾಯಿದ್ದೀನಿ. ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಟಿಫಿನ್ಗೋಸ್ಕರ ಪೂರಿ ಸಹ ಮಾಡಿದ್ದೀನಿ, ಪೂರಿ ಚಟ್ನಿ.
ಇಲ್ಲಿ ಪೂರಿ ಮಾಡ್ತಾಯಿದ್ದೀನಿ. ಸ್ಕೂಲಿಗೆ ಕಳ್ಸೋಕ್ಕೋಸ್ಕರ ಇವಾಗ ಪೂರಿ ಹಾಗೂ ಇದರೊಟ್ಟಿಗೆ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಟಿಫಿನ್ ಮಾಡಿಬಿಟ್ಟು ಸ್ಕೂಲಿಗೆ ಹೋಗಿ ಟಿಫಿನನ್ನು ಇಟ್ಬಿಟ್ಟು ಅಲ್ಲಿಂದ ಅಂಗಡಿಗೆ ಬಂದು ಶಾಪಿಗೆ ಬಂದು ಅಲ್ಲಿ ಶಾಪ್ ಓಪನ್ ಮಾಡಬೇಕು ನಾನು. ಸೊ ಬೇಗ ಬೇಗನೆ ಟಿಫನನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸೈಡ್ ಇಡ್ಲಿ ಆಯಿತು, ಇನ್ನೊಂದು ಸೈಡಲ್ಲಿ ಇವಾಗ ಪೂರಿನ ಫ್ರೈ ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಇದರೊಟ್ಟಿಗೆ ಬೇಳೆ ಸಾರು ಕೂಡ ಇತ್ತು. ಬೇಳೆ ಸಾರು ಅಂದರೆ ಬಸಳೆ ಸೊಪ್ಪು ಹಾಕಿಬಿಟ್ಟು ಬೇಳೆ ಬೇಳೆ ಸಾರನ್ನು ಮಾಡಿದ್ದೆ, ಅದು ಸಹ ಇದೆ. ಹಾಗೆ ಇಲ್ಲಿ ಪೂರಿಗಳು ಫ್ರೈ ಆಗ್ತಾಯಿದೆ. ಗೋಧಿ ಹಿಟ್ಟಿನಿಂದ ಮಾಡಿದ್ದೀನಿ, ಅದಕ್ಕೆ ತುಂಬ ಚೆನ್ನಾಗಿರೋ ಕಲರ್ ಬಂದಿದೆ ಪೂರಿಗಳಿಗೆ. ಇದು ರೆಡಿ ಆಯಿತು ನೋಡಿ. ಇಲ್ಲಿ ಇಟ್ಟಿದ್ದೀನಿ ಎಲ್ಲ, ಇಡ್ಲಿ, ಪೂರಿ, ಚಟ್ನಿ, ಹಾಗೆ ಸಾರು, ಟೀ. ನಾನು ಟಿಫಿನ್ ಮಾಡಿಕೊಂಡು ಮತ್ತು ಟಿಫನ್ನ ಪ್ಯಾಕ್ ಮಾಡಿ ಬೆಳಗ್ಗೆನೇ ಕಳಿಸ್ಬಿಡ್ತೀನಿ ನನ್ನ ಮಗನಿಗೆ. ಕಳ್ಸಾದಮೇಲೆ ನಾನು ಒಂದು ಲೆವೆನ್ ಲೆವೆನ್ ಥರ್ಟಿ ಹೀಗೆ ಹೋಗಿಬಿಟ್ಟು ಟಿಫಿನ್ ಬಾಕ್ಸ್ನ ಇಟ್ಬಿಟ್ಟು ಬರ್ತೀನಿ. ಬೆಳಗ್ಗೆನೇ ಆಗಲ್ವಲ್ಲ, ಇಬ್ರಿಗೂ ಸಹ ಒಂದೇ ಸತಿ ಟಿಫಿನ್ ಬಾಕ್ಸ್ ಹಾಕಿ ಕಳಿಸೋದು ಸ್ವಲ್ಪ ಕಷ್ಟ ಆಗುತ್ತೆ.
ಬೆಳಗ್ಗೆ ತಿಂಡಿನ ತೋರಿಸಿದ್ದೀನಿ. ಬೆಳಗ್ಗೆ ತಿಂಡಿಗೆ ಪೂರಿ ಮಾಡಿದೆ, ಇಡ್ಲಿ ಮತ್ತು ಚಟ್ನಿ ಇದನ್ನೆಲ್ಲ ಮಾಡಿದ್ದೀನಿ. ಪೂರಿ ಬಂದು ನನ್ನ ಮಗನಿಗೋಸ್ಕರ ಟಿಫಿನ್ಗೆ, ಹಾಗೆ ಇಡ್ಲಿ ಕೂಡ ಮಾಡಿದ್ದೆ. ಇದೆಲ್ಲ ಆದಮೇಲೆ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಅಂಗಡಿಗೆ ಹೋಗಿದ್ದೆ. ಅಂಗಡಿ ಕೂಡ ಮನೆ ಹತ್ರನೇ ತೊಗೊಂಡಿದ್ದೀನಿ, ಎದುರುಗಡೆನೇ ಅಂಗಡಿ ಇದೆ. ತುಂಬ ಈಸಿ ಆಗ್ತಾಯಿದೆ ಇವಾಗ ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ತುಂಬಾ ಈಸಿ ಆಗ್ತಾಯಿದೆ. ಹಾಗೆ ಸ್ಕೂಲ್ ಮಾತ್ರ ಮನೆಯಿಂದ ಸ್ವಲ್ಪ ದೂರ ಆಯಿತು. ಇವಾಗ ಹೋಗಿ ಬಿಟ್ಟು ಬರಬೇಕು, ಮತ್ತೆ ಕರ್ಕೊಂಬರಬೇಕು. ಹಾಗೆ ಇವಾಗ ಬಂದಿದೆ ಮನೆಗೆ ಮಧ್ಯಾಹ್ನ ಊಟಕ್ಕಂತ. ಊಟ ಮಾಡಿಕೊಂಡು ಮತ್ತೆ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬಂದು ಮತ್ತೆ ಶಾಪನ್ನು ಸಂಜೆಗೆ ಮತ್ತೆ ಓಪನ್ ಮಾಡ್ತೀನಿ. ಹೀಗೆ ದಿನಾಗಲೂ ರೊಟೀನ್ ನಡೀತಾ ಇದೆ.
ಇವಾಗ ನಾನು ರೆಡಿಯಾಗಿ ಶಾಪಿಗೆ ಹೊರಡ್ತಾ ಇದ್ದೀನಿ. ಮತ್ತೆ ಬಂದು ನಿಮಗೆ ಮಾತಾಡೋಕ್ಕೆ ಸಿಗ್ತೀನಿ ಮತ್ತೆ.
ಹಾಗೆ ಇವಾಗ ರಾತ್ರಿಗೆ ಡಿನ್ನರ್ ಕೂಡ ಪ್ರಿಪೇರ್ ಮಾಡಬೇಕಾಗಿದೆ. ಮಧ್ಯಾಹ್ನದತ್ತು ನಾನು ಅಡುಗೆನ ಮಾಡ್ತಾಯಿಲ್ಲ, ಬೆಳಗ್ಗೆ ಏನು ಮಾಡಿದ್ದೆ ಅದನ್ನೇ ಮಧ್ಯಾಹ್ನ ಆಗುತ್ತೆ ನನಗೆ. ಹಾಗೆ ಇವಾಗ ರಾತ್ರಿಗೆ ಅಡುಗೆನ ಮಾಡ್ಕೊಳ್ತೀನಿ. ಹಸ್ಬೆಂಡ್ ಇದರಿಂದ ಬಂದು ಆದಮೇಲೆ, ಆಫೀಸಿಂದ ಬಂದಾದಮೇಲೆ ಅವ್ರು ಇರ್ತಾರೆ ಅಂಗಡಿಯಲ್ಲಿ, ನಾನು ಮನೆಗೆ ಬಂದುಬಿಟ್ಟು ಅಡುಗೆನ ಮಾಡ್ತೀನಿ. ಹಾಗೆ ಇವಾಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇವಾಗ ಬಂದು ರಾತ್ರಿ ಹತ್ತು ಗಂಟೆಗೆ ನಾನು ಮ ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ಹತ್ತು ಗಂಟೆಯಿಂದ ಶುರು ಮಾಡ್ತಾಯಿದ್ದೀನಿ ಅಡುಗೆನ. ಹನ್ನೆರಡು ಗಂಟೆ ಆಗುತ್ತೆ ರಾತ್ರಿ. ಎಲ್ಲ ಫುಲ್ಲು ಕೆಲಸ ಮುಗಿಸಿ ಮಲಗೋ ಅಷ್ಟರಲ್ಲಿ.
ಇಲ್ಲಿ ರಾತ್ರಿ ಅಡುಗೆ ಮಾಡಿದ್ದೀನಿ. ಚಿಕನ್, ಇದು white gravy, chicken white gravy, ಹಾಗೆ ಒಂದು ರೆಡ್ ಗ್ರೇವಿ ಮಾಡಿದ್ದೀನಿ. ಅದರೊಟ್ಟಿಗೆ ಖುಷ್ಕಾನ ಮಾಡಿದ್ದೀನಿ, ಗೀ ರೈಸ್ ಮಾಡಿದ್ದೀನಿ. ಗೀ ರೈಸ್ ಹಾಗೆ white chicken gravy, red chicken gravy ಎರಡನ್ನು ಸಹ ರೆಡಿ ಮಾಡಿದ್ದೀನಿ ರಾತ್ರಿ ಡಿನ್ನರ್ಗೆ. ಇದಾಯಿತು ಇಷ್ಟು ರಾತ್ರಿ ಡಿನ್ನರ್. ನೋಡಿ, ಹನ್ನೊಂದುವರೆ ಟೈಮು, ಅಡುಗೆಯಾಗಿ ಊಟ ಆಗಿ ಇಲ್ಲೆಲ್ಲ ಇಟ್ಟಿದ್ದೀನಿ. ಇವಾಗ ನೋಡಿ, ಎಲ್ಲ ಅಡುಗೆ ಮಾಡಿಟ್ಟಾದಮೇಲೆ ಇಷ್ಟು ಪಾತ್ರೆಗಳಿವೆ. ಇದನ್ನೆಲ್ಲ ಇವಾಗ ವಾಶ್ ಮಾಡಬೇಕು, ಕಿಚನ್ ಕ್ಲೀನ್ ಮಾಡಬೇಕು, ಇದೆಲ್ಲ ಇದೆ. ಇವಾಗ ಎಲ್ಲ ಮಾಡಿದ್ದೀನಿ ನೋಡಿ. ರಾತ್ರಿ ಫುಲ್ಲು ಈ ಥರ ಕಿಚನ್ನ ಕ್ಲೀನ್ ಮಾಡಿಟ್ರೇ ಬೆಳಗ್ಗೆ ಮತ್ತೆ ಬೇಗ ಎದ್ದು ಕೆಲಸ ಮಾಡೋಕ್ಕಾಗತ್ತೆ. ಇಲ್ಲೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ನನ್ನ vlog, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ vlog ಹೊಸ ದಿನದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.